ಇವಾಗ ನಾವು ರೂಮ್ಗೆ ರೀಚ್ ಆದ್ವಿ. ಆ್ಯಂಡ್ ರೂಮ್ ಟೂರ್ ಮಾಡ್ತೇನೆ ಇವಾಗ, ಹೆಂಗಿದೆ ಏನು ಅಂತ. Because ಆಮೇಲೆ ಮತ್ತೆ ನಾವು ಲಗೇಜ್ ಎಲ್ಲ ಇಟ್ಮೇಲೆ ಫುಲ್ ಮೆಸ್ಸಿ ಆಗಿಬಿಡತ್ತೆ ಅಲ್ವಾ. ಸೊ ಇವಾಗ ತೋರಿಸ್ತೆ ಹೆಂಗಿದೆ ಅಂತ. ಯಾರಾದರೂ ಬರೋರಿದ್ದರೆ ಅವ್ರು ಕೂಡ ಹೆಲ್ಪ್ ಆಗುತ್ತೆ. ಇದು ಡೀಟೇಲ್ಸ್ ಎಲ್ಲ ನಾನು ಹೋಗ್ತಾ ವ್ಲಾಗಲ್ಲಿ ಇಲ್ಲ ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಶೇರ್ ಮಾಡ್ತೀನಿ, ಹೆಂಗೆ ಏನು ಅಂತ, ಎಲ್ಲಿರೋದು ಅದನ್ನು, ಓಕೆನಾ. ಸೊ ಇವಾಗ ಫಸ್ಟ್ ಬನ್ನಿ ರೂಮ್ ಟೂರ್ ಮಾಡೋಣ, ಓಕೆನಾ. ಯಾವ ಥರ ಇದೆ ರೂಮ್ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಇಲ್ಲಿ ರೂಮಿಂದ ಎಂಟ್ರಿ ಆದ ತಕ್ಷಣ, ರೂಮ್ ಡೋರ್ ಎಂಟ್ರಿ ಆದ ತಕ್ಷಣ ಇಲ್ಲಿ ಒಂದು ಈ ಥರ ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲೊಂದು ಟೇಬಲ್ ಹಾಕ್ಬಿಟ್ಟು ಚೇರ್ ಇಟ್ಟಿದ್ದಾರೆ. ನಿಮಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಆ ಥರ ಇದೆ. ಒಂದು ಲಿವಿಂಗ್ ಏರಿಯಾ ಥರ ಕೊಟ್ಟಿದ್ದಾರೆ ಚಿಕ್ಕದಾಗಿ. ಆ ಕಡೆಗೆ ಒಂದು ಕಂಪ್ ಒಂದು ಸಪ್ರೇಷನ್ಗೋಸ್ಕರ ಒಂದು ಕಂಪಾರ್ಟ್ಮೆಂಟ್ ಥರ ಮಾಡಿಬಿಟ್ಟು, ಸೊ ಈ ಕಡೆ ಬಂದಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಬೆಡ್ ಇದೆ. ಆ್ಯಂಡ್ ಇಲ್ಲೊಂದು ದೊಡ್ಡದಾಗಿ ಮಿರರ್ ಇದೆ. ಸೊ ಇಲ್ಲಿ ನಾನಿದ್ದೀನಿ ನೋಡಿ, ಚೆನ್ನಾಗಿದೆ ಮಿರರ್ ದೊಡ್ಡದಾಗಿ ಕೊಟ್ಟಿದ್ದಾರೆ. ಇಲ್ಲೊಂದು ಡ್ರಾಯರ್ ಇದೆ. ಸೊ ಆ್ಯಂಡ್ ಇದೊಂದು ಹೋಟೆಲ್ದು ಡೀಟೇಲ್ಸ್ ಏನೋ ಇರಬೇಕು ಇದರಲ್ಲಿ, ಸೊ ಅದೊಂದಿದೆ. ಆ್ಯಂಡ್ ಈ ಥರ ಇದೆ ನನ್ನ ಔಟ್ಫಿಟ್ ಇವತ್ತು ಹಾಕ್ಕೊಂಡಿರೋದು. ಇದು ನೋಡ್ಬೋದು ಈ ಥರ ಇದೆ. ಯಾ ಬನ್ನಿ ಮತ್ತೆ ರೂಮ್ ಟೂರ್ ಕಂಟಿನ್ಯೂ ಮಾಡೋಣ. ಈ ಥರ ಕಿಂಗ್ ಸೈಜ್ ಬೆಡ್ ಇದೆ ಆ್ಯಂಡ್ ಎ ಸಿ ಅದೆಲ್ಲನೂ ಇದೆ. ಈ ಕಡೆ ಇಲ್ಲಿ ಒಂದು ಚಿಕ್ಕ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಫ್ಯಾನು, ರೆಗ್ಯುಲೇಷನ್ ರೆಗ್ಯುಲೇಟರ್ಸು ಅದು ಇದು ಎಲ್ಲ ಈ ಥರ ಇದೆ. ಇಲ್ಲಿಂದ ನೋಡಿದ್ರೆ ವ್ಯೂ ಈ ಥರ ಇದೆ ನೋಡಿ. ವಿಂಡೋಯಿಂದ ಆ ಕಡೆ ನೋಡಿದ್ರೆ ಜಸ್ಟ್ ಬಿಲ್ಡಿಂಗ್ಸ್ ಇದೆ ನೋಡ್ಬೋದು. ಸಿಟಿ ಬಿಲ್ಡಿಂಗ್ಸ್ ಅದು ಇದು ಕಾಣಿಸುತ್ತೆ ನಿಮಗೆ. ಇಲ್ಲಿ ಇನ್ನ ಎರಡು ಚೇರ್ ಕೊಟ್ಟಿದ್ದಾರೆ. ಅದರಿಂದ ಈ ಕಡೆ ಬಂದಾಗ ವಾರ್ಡ್ರೋಬ್ ಇದೆ ನೋಡ್ಬೋದು. ಈ ಥರ ಚೆನ್ನಾಗಿದೆ ವಾರ್ಡ್ರೋಬ್ ಇದೆ ಇಲ್ಲಿ. ಇಲ್ಲಿ ಈ ಥರ ಕೆಟ್ಲರ್ ಕೊಟ್ಟಿದ್ದಾರೆ, ಹಾಟ್ ವಾಟರ್ ಗ್ಲಾಸ್ ಅನಿಸುತ್ತೆ, ಬಾಟಲ್, ನಮ್ಗೆ ನಿಮ್ಗೆ ಕಾಫಿ ಏನಾದರೂ ಪ್ರಿಪೇರ್ ಮಾಡ್ತಿದ್ರೆ ಅದು, ಸೊ ಅದೆಲ್ಲ ಇದೆ. ಅದ್ರ ಜೊತೆ ಕಾಫಿ ಎಲ್ಲ ಪ್ರಿಪೇರ್ ಮಾಡೋದಕ್ಕೆಲ್ಲನೂ ಇದೆ ಇಲ್ಲಿ ನಿಮಗೆ. ಆ್ಯಂಡ್ ಇಲ್ಲೊಂದು ಮಿನಿ ಫ್ರಿಡ್ಜ್ ಇದೆ. ಸೊ ನೀವು ಬೇಕಂದರೆ ಕನೆಕ್ಷನ್ ಹಾಕಿಸ್ಕೊಂಡು ಮಾಡ್ಕೊಬೋದು ಏನಾದರೂ. ಸೊ ಅದು ಇದು ಏನೋ ಇಟ್ಕೊತೀರಾ ಅಂತಂದರೆ, ಸೊ ಅದಕ್ಕೆ ಬಂದಿದೆ. ಆ್ಯಂಡ್ ಚಾರ್ಜಿಂಗ್ ಪಾಯಿಂಟು, ಹಾಗೆ ಇಲ್ಲಿ ಒಂದು ಟಿ ವಿ ಇದೆ.
ಪಾಪು ನೋಡಿ ಬರ್ತಾ ಇದ್ದಾಳೆ. ಏ ಎಷ್ಟ ಇಲ್ಲೊಂದು ಪುಟ್ಟದಾಗ ಒಂದು ಕ್ಯಾಬಿನೆಟ್ ಇದೆ, ಸೂಟ್ ಕೇಸು ಅದು ಇದು ಇಟ್ಕೊಳ್ಳೋದಕ್ಕೆ. ಇದೇನಪ್ಪ ಅಂತಂದರೆ ನಿಯರ್ ಬೈ ರೆಸ್ಟೋರೆಂಟ್ಸ್ ಏನಿದೆ ಅದು ನಂಬರ್ಸ್ ಎಲ್ಲ ಇದೆ. Because ಇಲ್ಲಿ ನಿಮಗೆ ರೆಸ್ಟೋರೆಂಟ್ ಫೆಸಿಲಿಟಿ ಇಲ್ಲ, ಸೊ ಹಾಗಾಗಿ ಅವರೇನೋ ಇಟ್ಟಿದ್ದಾರೆ ಅನಿಸುತ್ತೆ. ಇಲ್ಲಿ ವಾಶ್ರೂಮ್ ಇದೆ. ಸೊ ವಾಶ್ರೂಮ್ ಕೂಡ ಅಷ್ಟೇ ಕ್ಲೀನಾಗೇ ಇದೆ, ನೋಡ್ಬೋದು. ಇಲ್ಲೊಂದು ಬೇಸಿನ್ ಇದೆ, ಇಲ್ಲ ನಾನಿದ್ದೀನಿ, ಮಿರರ್ ಇದೆ, ಮತ್ತೆ ಒಂದು ಮಿರರು ಆ್ಯಂಡ್ ಗೀಸರ್ ಎಲ್ಲಾನು ಇದೆ ಅನಿಸುತ್ತೆ. ಯಾ, ಚೆನ್ನಾಗಿದೆ, ಕ್ಲೀನ್ ಆಗಿದೆ. ನಂಗೆ ಅದೇ ಮೇಯ್ನಾಗಿ ನನಗೆ ಕನ್ಸರ್ನ್ ಇರೋದು, because clean ಇದ್ರೇ ಒಂಥರ ನಮಗೆ ಕಂಫರ್ಟೇಬಲ್ ಆಗಿರುತ್ತೆ ಅಲ್ವಾ. ಓವರ್ ಆಲ್ ನೋಡಿ ಈ ಥರ ಕಾಣಿಸ್ತಾ ಇದೆ. ಇವಳೇನು ನೀವು ಮಾತಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದಾಳೆ ಪಾಪು ಅಂತೂ. ಆ್ಯಂಡ್ ಎಸ್, ಇನ್ನು ನಮ್ಮ ಲಗೇಜ್ ಎಲ್ಲ ತೊಗೊಂಡು ಬಂದಿಡಬೇಕು. ಜಸ್ಟ್ ಹಾಗೇನೆ ಲಗೇಜ್ ಇಟ್ಮೇಲೆ ಮತ್ತೆ ಫುಲ್ ಮೆಸ್ಸಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗಲೇ ವೀಡಿಯೋ ಮಾಡಿರೋದು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಇನ್ನು ರೆಡಿ ಆಗ್ತಾ ಇದ್ದೀನಿ ನಾನು, ಫ್ರೆಶ್ ಅಪ್ ಆಗ್ತಾ ಇದ್ದೀನಿ. ಆ್ಯಂಡ್ ಪಾಪು ಮತ್ತು ಹಸ್ಬೆಂಡ್ ಇಬ್ಬರೂ ಮಲ್ಕೊಂಡಿದ್ರು. ಚೆನ್ನಾಗಿ ನಿದ್ದೆ ಬಂತು because travel ಮಾಡ್ಕೊಂಡು ಬಂದಿದ್ವಿ ಕೂಡ. ಆ್ಯಂಡ್ ವೆದರ್ ಕೂಡ ಅಷ್ಟೇ ಸಖತ್ ಕೂಲಾಗಿ ಚೆನ್ನಾಗಿತ್ತು. ಆ್ಯಂಡ್ ನಾನು ಫ್ರೆಶ್ ಅಪ್ ಆಗಿ ಬರುವಷ್ಟರಲ್ಲಿ ನೋಡಿ ಪಾಪು ಮತ್ತು ಹಸ್ಬೆಂಡ್ ಕೂಡ ಎದ್ದಿದ್ರು. ಆ್ಯಂಡ್ ಹೊರಗಡೆ ವ್ಯೂ ನೋಡ್ತಾ ಇದ್ದೀನಿ ಸುಮ್ಮನೆ ಹಾಗೇ. ಚೆನ್ನಾಗಿ ನಿದ್ದೆ ಬಂದಿತ್ತು ಅಲ್ವಾ. ಲೈಟಾಗಿ ಮಳೆ ಕೂಡ ಬಂದಿತ್ತು ರಾತ್ರಿ ಸ್ವಲ್ಪ. ಸೊ ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಸಿಟಿಯಿಂದ ಹೊರಗಡೆ ಹೋಗೋಣ, ಅಂದರೆ ಬೇರೆ ಬೇರೆ ಪ್ಲೇಸಸ್ ನೋಡೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗಿನ ಟೈಮ್ ಎಂಟು ಗಂಟೆ, ಎಂಟು ಗಂಟೆ ಹಂಗೆ ಎದ್ದಿದ್ದು. ಇನ್ನು ಇವಾಗ ರೆಡಿ ಆಗಿಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನಾವು ಹೊರಡಬೇಕು. ಸೊ ಬ್ರೇಕ್ಫಾಸ್ಟ್ ನಿನ್ನೆ ನಾವು ಏನು ಹೋಗಿದ್ದೀವಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಮತ್ತೆ ಸುತ್ತಕೊಂಡು ಬೇರೆ ಕಡೆ ಹೋಗಿ ಲೇಟ್ ಮಾಡೋದು ಯಾಕೆ ಅಂತ. ಆ್ಯಂಡ್ ನಾನಿಲ್ಲಿ ರೆಡಿ ಆಗ್ತಾ ಇದ್ದೀನಿ.
ಮಗಳು ಮಗಳು ಎಂತ ಮಾಡುದು ಎಂತ ಮಾಡುದು?
ಆ್ಯಂಡ್ ಪಾಪು ಕೂಡ ಎದ್ದಿದ್ಲು ಅಲ್ವಾ, ಸೊ ಅವಳಿಗೆ ಸುಮ್ಮನೆ ಎಲ್ಲ ಫ್ರೆಶ್ ಅಪ್ ಮಾಡಿ ಅವಳ ಮುಖ ಎಲ್ಲ ತೊಳೆಸಿ, ಸ್ನಾನ ಏನೂ ಮಾಡಿಸಿಲ್ಲ ಇವತ್ತು. ಸೊ ನೈಟೇನೆ ಸ್ನಾನ ಮಾಡಿಸಿ ನಿದ್ದೆ ಮಾಡಿಸಿದ್ದೆ ಅಲ್ವಾ, ಸೊ ಬೆಳಗ್ಗೆ ಬೆಳಗ್ಗೆನೇ ಸ್ನಾನ ಮಾಡಿಸೋದು ಬೇಡ ಅಂತಂದ್ಬಿಟ್ಟು ಸೊ ಜಸ್ಟ್ ಅವಳಿಗೆ ಬ್ರಷ್ ಮಾಡಿಸಿ ಮುಖ ಎಲ್ಲ ತೊಳೆಸಿ ಕೂರಿಸಿದ್ದೀನಿ. ಸುಮ್ಮನೆ ಆ ಕಡೆ ಈ ಕಡೆ ಹೋಗ್ತಾ ಇದ್ದಾಳೆ ಇವಾಗ. ಇನ್ನು ಅವಳನ್ನು ಕೂಡ ರೆಡಿ ಮಾಡಬೇಕು. ನಾನು ರೆಡಿ ಆದಮೇಲೆ ಅವಳನ್ನು ಲಾಸ್ಟಲ್ಲಿ ರೆಡಿ ಮಾಡೋಣ ಅಂತಂದ್ಬಿಟ್ಟು, ಅವಳು ಸುಮ್ಮನೆ ಆಟ ಆಡ್ಕೊಂಡಿದ್ಲು ಅಲ್ವಾ, ಇರಲಿ ಬಿಡಿ ಅಂತ ಅಂದ್ಬಿಟ್ಟು ಕೂರಿಸಿದ್ದೆ. ಅಷ್ಟರಲ್ಲಿ ಮತ್ತೆ ಪಾಪು ಕೂಡ ರೆಡಿ ಮಾಡಿ ಆಯಿತು, ನಾನು ಕೂಡ ರೆಡಿ ಆಗಿದೆ. ಆ್ಯಂಡ್ ಪಾಪು ಔಟ್ಫಿಟ್ ನೋಡಿ ಈ ಥರ ಇದೆ, ಒಂದು ಜೀನ್ ಶಾರ್ಟ್ಸ್ ಮತ್ತು ಒಂದು ಟೀ ಶರ್ಟ್ ಹಾಕಿದ್ದೀನಿ, ಟೀ ಶರ್ಟ್ ಟಾಪ್ ಅಂತಲೂ ಹೇಳ್ಬೋದು. ಸೊ ಅದು ಹಾಕ್ಸಿದ್ದೀನಿ, ಈ ಥರ ಇದೆ. ಆ್ಯಂಡ್ ನನ್ನ ಡ್ರೆಸ್ ನೋಡಿ ಈ ಥರ ಇದೆ. ಸೊ ಈ ಡ್ರೆಸ್ ಬಂದು ನಾನು ಸ್ಟಿಚ್ ಮಾಡಿಸಿರೋದು. ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ತಿಳಿಸ್ತೀನಿ, ಓಕೆನಾ? ಆ್ಯಂಡ್ ಇದು ಮೆಟೀರಿಯಲ್ ಆಗಿರ್ಬೋದು ಆ್ಯಂಡ್ ಅದರ ಡಿಸೈನ್ ಎಲ್ಲನೂ ತೋರಿಸ್ತೀನಿ. ಬೇಕು ಅಂತಂದರೆ ನೀವು ಅಕಸ್ಮಾತ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ನನ್ನ ಹೇರ್ ಸ್ಟೈಲ್ ತೋರಿಸ್ತಾ ಇದ್ದೀನಿ ನಾನು. ಜಸ್ಟ್ ಹಾಗೆಯೇ ಸೈಡ್ ಸ್ವಲ್ಪ ಟ್ವಿಸ್ಟ್ ಮಾಡಿಬಿಟ್ಟು ಈ ಥರ ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ಆ್ಯಂಡ್ ಅದು ರೆಕಾರ್ಡಿಂಗ್ ಏನೂ ಕರೆಕ್ಟಾಗಿ ಕೇಳಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. Because fan ಹಾಕ್ಕೊಂಡಿದ್ದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅದೇನು ಕರೆಕ್ಟಾಗಿ ಕೇಳ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಇವಳು ನೋಡಿ ಬೆಡ್ಡಿಂದ ಕೆಳಗಡೆ ಹಂಗಂಗೆ ಇಳ್ಕೊಂಡು ಬರ್ತಾ ಇದ್ದಾಳೆ. ಯೂಶಲಿ ಅವಳು ಬೆಡ್ಡಿಂದ ಇಳಿಯೋದಕ್ಕೆ ಅವಳಿಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಇಲ್ಲಿ ಕೆಳಗಡೆ ಇರೋದ್ರಿಂದ ಅವಳು ಇಳ್ಕೊಂಡು ಬರ್ತಾಳೆ. ಕ್ಯಾಮ್ರಾ ಬೇಕಾ ನಿನಗೆ? ಹಾಂ, ಕ್ಯಾಮ್ರಾ ಬೇಕು ಅಂತ ಬರ್ತಾ ಇದ್ದಾಳೆ, ತೋರಿಸ್ತೀನಿ. ನೀವು ವಿಡಿಯೋ ಮಾಡ್ತೀಯಾ? ಬಾ ಬಾ, ಕೊಡ್ತೆ ಕೊಡ್ತೆ. ಇಲ್ಲ ತೆಕ್ಕು ತೆಕ್ಕೋ ತೆಕ್ಕೋ, ವಿಡಿಯೋ ಮಾಡು ಮಗಳು ನೀನು.
ಆ್ಯಂಡ್ ನನ್ನ ಹಸ್ಬೆಂಡ್ ಔಟ್ಫಿಟ್ ಕೂಡ ತೋರಿಸ್ತಾ ಇದ್ದೀನಿ, ಹಾಗೆಯೇ ಯಾವ ಥರ ರೆಡಿ ಆಗಿದ್ದಾರೆ ಅಂತ. ಸೊ ನಾರ್ಮಲ್ ಏನೋ ಟೀ ಶರ್ಟು, ಒಂದು ಪ್ಯಾಂಟು, ಅದ್ರ ಜೊತೆ ಒಂದು ಕ್ಯಾಪ್ ಏನೋ ಮ್ಯಾಚ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಆ್ಯಂಡ್ ಫಸ್ಟಲ್ಲಿ ನೋಡಿ ಪಾಪು ಇಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ.
ಕೈಯಲ್ಲಿ ಏನಾದರೂ ಒಂದು ಬೇಕು ಆ ಕಡೆ ಈ ಕಡೆ ಹೋಗುವಾಗ. ನಾವೆಲ್ಲ ಏನಾದ್ರು ತಗೊಂಡು ಹೋಗ್ತೀವಲ್ವಾ, ಅದನ್ನ ನೋಡ್ಕೊಂಡು ಅದೇ ಥರ ಮಾಡ್ತಾಳೆ ಇವಾಗ. ಮೆಸ್ಸಿ ಆಗಿದೆ, ತುಂಬಾ ಮೆಸ್ಸಿ ಆಗಿಬಿಟ್ಟಿದೆ. Because ಎಲ್ಲನೂ ಅಲ್ಲೆಲ್ಲ ಹರಡ್ಕೊಂಡಿಟ್ಟಿದ್ದೀನಿ, ನೋಡ್ಬೋದು ನೀವು. ಆ್ಯಂಡ್ ಪಾಪು ಔಟ್ಫಿಟ್ ಆಲ್ರೆಡಿ ನೋಡಿದ್ದೀರಾ ನೀವು. ನನ್ನ ಹಸ್ಬೆಂಡ್ ಔಟ್ಫಿಟ್ ಯಾವ ಥರ ತೋರಿಸ್ತೀನಿ ನೋಡಿ ನೋಡಿ. ಸೊ ಏಯ್ ಎಸ್, ಈ ಥರ ರೆಡಿ ಆಗಿದ್ದೀವಿ. ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಎಲ್ಲೆಲ್ಲಿ ಲೊಕೇಶನ್ ಏನೇನೋ ಪ್ಲ್ಯಾನ್ ಮಾಡಿದ್ದೀವಿ ಅಲ್ಲಿಗೆ ಹೋಗಬೇಕು. ನಾನು ವಾಚ್ ಹಾಕಿಲ್ಲ, ವಾಚ್ ಹಾಕ್ಕೊಬೇಕು. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಫಸ್ಟ್ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋಗೋಣ. ಗೊತ್ತಿಲ್ಲ ಇಲ್ಲಿ ಏನೂ ಚೆನ್ನಾಗಿರೋ ಹೋಟೆಲ್ಸ್ ಏನೂ ಸಿಕ್ಕಿಲ್ಲ ನಮಗೆ. ಇವತ್ತು ನಾನು ನೆನ್ನೆ ಹೋಗಿದ್ದಕ್ಕೆ ಹೋಗಬೇಕು ಅನ್ಸುತ್ತೆ, ಬಟ್ ಹೋಗೋಣ, ಮತ್ತಿನ್ನೇನು ಮಾಡೋದು ಅಲ್ವಾ? ಓಕೆ ಬನ್ನಿ. ಎಸ್, ಇವಾಗ ಹೊರಟ್ವಿ. ಬೆಳಗ್ಗೆ ಬೆಳಗ್ಗೆ ತುಂಬ ತಣ್ಣಗಿದೆ, ಮಳೆ ಬರ್ತಾಯಿತ್ತು ರಾತ್ರಿ ಒಂದು ಸ್ವಲ್ಪ, ಬಟ್ ಇವಾಗ ಮಳೆ ಇಲ್ಲ ಪುಣ್ಯಕ್ಕೆ. ಹೊರಗಡೆ ಹೋಗಿ ಓಡಾಡೋದು ಕಷ್ಟ ಆಗತ್ತಿಲ್ಲ ಅಂತಂದರೆ. ಬಟ್ ಬನ್ನಿ ಹೋಗೋಣ, ಬ್ರೇಕ್ಫಾಸ್ಟ್ ನೋಡೋಣ ಹೆಂಗಿರುತ್ತೆ ಏನು ಅಂತ. ಸ್ವಲ್ಪ ದೂರ ಹೋದರೆ ಆಮೇಲಂತೂ ಏನೂ ಸಿಗೋದಿಲ್ಲ ಅನ್ಸುತ್ತೆ. ಇಲ್ಲೆಲ್ಲ ಸ್ವಲ್ಪ ಕಾಡು ಕಾಡ ಥರ ಇರುತ್ತೆ ಸಿಟಿ ಹೊರಗಡೆ ಹೋಗ್ಬಿಟ್ರೆ. ಸೊ ಹಾಗಾಗಿ ಇಲ್ಲೇ ಮಾಡ್ಕೊಂಡೇ ಹೋದರೆ ಆಮೇಲೆ ತಲೆ ಬಿಸಿ ಇರಲ್ಲ, ಆಮೇಲೆ ಹಸಿವೆ ಆಗುತ್ತೆ. ಸೊ ಹಾಗಾಗಿ ಇವಾಗಲೇ ಮಾಡಿಕೊಂಡು ಹೋಗ್ಬೇಕು ಬನ್ನಿ. ನಾವಿರೋ ಹೋಟೆಲ್ ಬಂದ್ಬಿಟ್ಟು ಎರೈಟ್ ಅವೆನ್ಯೂ ಅಂತ.
ಸೊ ಈ ಥರ ಇದೆ. ಇಲ್ಲೇನೋ ಫ್ರೂಟ್ಸ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ, ಸುಮಾರಿದೆ ನೋಡಿ ಈ ಥರ ವೆಹಿಕಲ್ಸು. ಚೆನ್ನಾಗಿದೆ ರೂಮ್ಸ್ ಎಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಸುಲ್ತಾನ್ ಬತ್ತೇರಿ ಸಿಟಿನಾ ಅಲ್ಲ?
ಹ್ಮ್.
ಹಾಂ, ಹೆಂಗಿದೆ ನೋಡಿ. ನಾನು ನಿನ್ನೆ ನೈಟ್ ಇಲ್ಲಿ ತೋರಿಸಿದ್ದೆ, ಇವಾಗ ನೋಡಿ ಈ ಥರ ಇದೆ. ಬೆಳಗ್ಗೆ ತುಂಬ ಬೇಗ ಕ್ಲೋಸ್ ಮಾಡಿಬಿಡ್ತಾರೆ, ಇಲ್ಲೇನು ಕಾಣೋದು ಕಾಣೋದಕ್ಕೆ ಸಿಗೋದಿಲ್ಲ. ಇವಾಗಂತೂ ಓಪನೇ ಆಗಿಲ್ಲ ಬೆಳಗ್ಗೆ. ಇವಾಗ ಟೈಮ್ ಎಷ್ಟಾಯಿತು? ತುಂಬ ದೊಡ್ಡ ಸಿಟಿ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಆ ಕಡೆಯಿಂದ ಬರ್ ಬಂದರೆ ನಿಮ್ಗೆ ಗೊತ್ತಾಗತ್ತೆ. ಇವಾಗ ನಾವು ನಾನು ನಿನ್ನೆ ಹೋಗಿರೋದಕ್ಕೆ ಉಡುಪಿ ಉಪಹಾರ ಏನೋ ಒಂದಿತ್ತು, ಉಡುಪಿ ಕೆಫೆ ಅಂತ ಏನೋ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಟೆಲ್ ಉಡುಪಿ ಅಂತ ಇದೆ. ಬೇರೆ ಇದೆಯೋ ಏನೋ, ಪಾರ್ಕಿಂಗ್ ಇಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆ. ಇದು ಇವಾಗ ಪಾರ್ಕಿಂಗ್ ಚೆನ್ನಾಗಿದೆ ಅಂತ ಅಂದ್ಕೊಂಡು ಇಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಬೇರೆ ಆಪ್ಷನ್ಸ್ ಕೂಡ ಕಡಿಮೆನೇ ಇರೋದು. ಇಲ್ಲೇನೋ ಒಂದು ಟವರ್ ಇದೆ ನೋಡಿ, ಟವರ್ ಥರ ಏನೋ ಇಟ್ಟಿದ್ದಾರೆ. ಸೊ ಅದ್ರ ಹತ್ರನೇ ಇರೋದು ಇದು. ಸೊ ಈ ಮರ ನೋಡಿ, ನನಗೆ ತುಂಬ ಇಷ್ಟ. ಇದರಲ್ಲೊಂದು ಚೆರಿ ಹಣ್ಣು ಅಂತ ಬರುತ್ತಲ್ವ, ಅದು ಇದೆ ನೋಡಿ. ಇಲ್ಲಿ ಎಷ್ಟೊಂದಿದೆ ಅಂತ ಅಂದರೆ ಸಿಕ್ಕಾಪಟ್ಟೆ ಇದೆ. ನನ್ನ ಹಸ್ಬೆಂಡ್ ಇವಾಗ ಬೈತಾರೆ, ನೀನು ಅದನ್ನೆಲ್ಲ ಕಿತ್ಕೊಂಡು ಕುತ್ಕೋ ಇಲ್ಲಿ, ನಾವು ಹೋಗ್ತೀವಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ. ಬಟ್ ನನಗೆ ಇದು ನೋಡಿದ ತಕ್ಷಣ ಬೇಕು ಅನ್ಸ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ನೋಡಿ. ನೀವೇನು ಹೇಳ್ತೀರಾ ಇದನ್ನ ಅಂತ ಕರಿ ಕರಿ ತಂಗೆ ಕಮೆಂಟ್ ಮಾಡಿ ತಿಳಿಸಿ, ಇಷ್ಟ ಇದೆಯಾ ನಿಮಗೂ ನನ್ನ ಥರ ಅಂತ. ಒಂಥರ ಚೆನ್ನಾಗಿರುತ್ತೆ, ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಇದೆಲ್ಲ. ಸೊ ನೋಡಿ, ನಾವು ಚೆರಿ ಹಣ್ಣು, ಗಸಗಸೆ ಹಣ್ಣು ಏನಂತಾನೂ ಕರಿಬೋದು. ಎಸ್, ಅಂದ್ರೆ ಫೋಕಸ್ ಮಾಡಿ. ಹಾಂ, ಬೇಡ, ಫೋಕಸ್ ಆಯ್ತು. ಆಚೆ ಕರೀಲಿ,
ಬಂದಿರೋ ಕೆಲಸ ಮಾಡು ಅಂದ್ರೆ ಐದಾರಲ್ಲಿ ಮಾಡು.
ಆಮೇಲೆ ತಿನ್ಕೊಳ್ಳೋಣ ಬನ್ನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ.
ಈಗ ತಿಂಡಿ ಪ್ರೆಷರ್. ಹಾ, ತಕ.
ಬ್ರೇಕ್ಫಾಸ್ಟ್ ಪರವಾಗಿಲ್ಲ, ಚೆನ್ನಾಗಿತ್ತು. ವಡ ಇಡ್ಲಿ ಎಲ್ಲ ತೊಗೊಂಡಿದ್ವಿ, ಕಾಫಿ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನೈಟ್ ಏನೋ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಬಟ್ ಇವಾಗ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು, ಚೆನ್ನಾಗಿದೆ ತಿನ್ನೋದಕ್ಕೆ. ಸೊ ಬನ್ನಿ, ಇವಾಗ ಬಿಲ್ ಪೇ ಮಾಡಿಬಿಟ್ಟು ಬರ್ತೀರಿ ಅಂತ ಹೋಗಿದ್ದಾರೆ. ಪಾಪುಗೆ ಇಡ್ಲಿ ಮತ್ತೆ ಮೊಸರು ಪಾರ್ಸೆಲ್ ತೊಗೊಂಡಿದ್ವಿ. ಸೊ ಇಲ್ಲಿ ಕಾರಲ್ಲಿ ತಿನ್ನಿಸ್ತಾ ಇದ್ದೀನಿ, ಇಲ್ಲ ಅಂತಂದ್ರೆ ಅಲ್ಲಿ ಕೂತ್ಕೊಂಡು ತಿನ್ನೋದು.
ಯೂಶ್ವಲಿ ಅವಳು ಎಲ್ಲಾದರೂ ಹೊರಗಡೆ ಹೋದಾಗ ಅಷ್ಟು ಕರೆಕ್ಟಾಗಿ ತಿನ್ನೋದಿಲ್ಲ, ಈ ಥರ ಏನಾದರೂ ಡೈವರ್ಟ್ ಮಾಡ್ಕೊಂಡು ತಿನ್ನಿಸ್ಬೇಕು. ಸೊ ಹಾಗಾಗಿ ನೋಡಿ ಈ ಥರ ಕಾಲಲ್ಲಿ ಮಲಗಿಸ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಅವಳನ್ನ ಕೂರಿಸ್ಕೊಂಡು ತಿನ್ನಿಸ್ತೀನಿ ನಾನು ಯೂಶ್ವಲಿ. ಬಟ್ ಇಲ್ಲಂತ ಅವಳು ಕೇಳೋದೇ ಇಲ್ಲ, ಆ ಕಡೆ ಈ ಕಡೆ ಓಡಾಡ್ತಾರೆ, ಇಲ್ಲಂತ ಓಡಾಡ್ಸೋದು ಅಲ್ವಾ. ಸೊ ಹಾಗಾಗಿ ಮಲಗಿಸ್ಕೊಂಡು ಸುಮ್ಮನೆ ಇರ್ತಾಳೆ ಅಂತ ಅಂದ್ಬಿಟ್ಟು ಆ ಥರ ಸ್ವಲ್ಪ
ಮಾಡಕ್ಕ.
ಸ್ಲ್ಯಾಂಟಾಗಿ ಮಲಗಿಸ್ಕೊಂಡು ತಿಂತಾ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಅವಳಿಗೆ ಊಟ, ಸಾರಿ, ಅವಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಿ ಇವಾಗ ನಾವು ಫಸ್ಟ್ ನಾವು ಹೋಗ್ತಾ ಇರೋದು ಬಂದುಬಿಟ್ಟು ಜಿಪ್ ಲೈನ್ ಇದೆ ಇಲ್ಲಿ ವಯನಾಡಲ್ಲಿ ಸುಮಾರಷ್ಟು ಕಡೆ ಇದೆ. ಆ್ಯಂಡ್ ನಾವು ಸೆಲೆಕ್ಟ್ ಮಾಡಿದ ಜಿಪ್ ಲೈನ್ ಬಂದು ಟೂ ವೇಸ್ ಇದೆ, ಅಂದರೆ ಹೋಗ್ಬಿಟ್ಟು ವಾಪಸ್ ಬರೋ ಥರ ಆ್ಯಂಡ್ ಲಾಂಗೆಸ್ಟ್ ಇರೋವಂಥದ್ದು. ಸೊ ಅದನ್ನು ಸೆಲೆಕ್ಟ್ ಮಾಡಿದ್ವಿ. ಆ್ಯಂಡ್ ಸುಮಾರಷ್ಟು ಕಡೆ ಸಿಗುತ್ತೆ ನಿಮಗೆ, ಬಟ್ ಎಲ್ಲ ಕಡೆ ಒನ್ ವೇ ಇದೆ. ಇದು ಬಂದು ಈ ಜಿಪ್ ಲೈನ್ ಇರೋದು ಬಂದು ನಿಮಗೆ ಗ್ಲಾಸ್ ಬ್ರಿಡ್ಜ್ ಇದೆಯಲ್ಲ ವಯನಾಡಲ್ಲಿ, ಸೊ ಆ ಗ್ಲಾಸ್ ಬ್ರಿಡ್ಜಿಂದ ಸ್ವಲ್ಪ ಮುಂದೆ ಹೋಗಬೇಕು ಇನ್ನು. ಸೊ ಈಗ ನಾನು ತೋರಿಸ್ತಾ ಇರೋ ಏರಿಯಾ ಬಂದುಬಿಟ್ಟು ಇದು ಗ್ಲಾಸ್ ಬ್ರಿಡ್ಜ್ ಇರುವಂಥ ಪ್ಲೇಸು. ಇಲ್ಲಿ ಸುಮಾರಷ್ಟು ಜೀಪ್ ಇದೆಯಲ್ಲ, ಅದರಲ್ಲಿ ನಮ್ಮನ್ನ ಟ್ರೆಕ್ ಥರ ಆಫ್ ರೋಡಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಗ್ಲಾಸ್ ಬ್ರಿಡ್ಜ್ ಸಿಗುತ್ತೆ. ಅರೌಂಡ್ ಒಂದು ಫ್ಯಾಮಿಲಿ ಅಥವಾ ಇಬ್ಬರು ಜನ ಇದ್ರು ಅಂತಂದ್ರೂ ತೌಸಂಡ್ ಟೂ ಹಂಡ್ರೆಡಿಂದ ಜಾಸ್ತಿನೇ ಹೇಳ್ತಾರೆ ಜೀಪ್ಗೆ. ಸೊ ಅಲ್ಲಿ ಟೋಕನ್ ಸಿಸ್ಟಮಲ್ಲೇನೋ ಇರುತ್ತೆ, ಬಟ್ ಅದು ಹೈಪ್ಗೆ ಇರೋ ಅಷ್ಟೇನೋ ಚೆನ್ನಾಗಿಲ್ಲ ಅಂತ ನಾನು ಎಲ್ಲೋ ತಿಳ್ಕೊಂಡಿದ್ವಿ. ಸೊ ಹಾಗಾಗಿ ನಾವು ಅದನ್ನ ಟ್ರೈ ಮಾಡೋದಕ್ಕೆ ಹೋಗಿಲ್ಲ. ಇಲ್ಲಿ ಜಿಪ್ ಲೈನನ್ನು ನೋಡೋಣ, ಟ್ರೈ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಆ್ಯಂಡ್ ಅದು ಗ್ಲಾಸ್ ಬ್ರಿಡ್ಜ್ ಬಗ್ಗೆ ಗ್ಲಾಸ್ ಬ್ರಿಡ್ಜ್ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಕೂಡ. ನಿಮಗೆ ಆಫ್ ರೋಡಲ್ಲಿ ಹೋಗೋದಕ್ಕೆ ಹೋಗಿ ಬರೋದಕ್ಕೆಲ್ಲ ಸೇರಿಬಿಟ್ಟು ಟೂ ಅವರ್ಸ್ ಮೇಲೆ ಆಗುತ್ತೆ ಅಂತ ಹೇಳಿದರು. ತುಂಬ ಟೈಮ್ ಅಲ್ಲೇ ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ.
ಟೀ ಎಸ್ಟೇಟ್ ಒಳಗಡೆ ಇಲ್ಲಿ ಜಿಪ್ ಲೈನನ್ನು ಅರೇಂಜ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ. ಹಾಗೆಯೇ ಇದೊಂದು ಜೈಂಟ್ ಸ್ವಿಂಗ್ ಅಂತ ಇದೆ ನೋಡಿ. ಅಲ್ಲಿ ಜಿಪ್ ಲೈನ್ ಎಲ್ಲ ಆ ಕಡೆ ಇದೆ, ನಾವು ಈ ಕಡೆ ಪಾರ್ಕ್ ಮಾಡಿ ಅಲ್ಲಿ ಹೋಗಬೇಕು. ತುಂಬಾ ಚೆನ್ನಾಗಿದೆ,
ಇತ್ತೆ ಬಪ್ಪಡೆ ವಾಪಸ್.
ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಟ್ರೈ ಮಾಡಬೇಕಂತ ಇದ್ದೀನಿ ಜಿಪ್ ಲೈನ್. ಇದು ಕೇರಳದ ಲಾಂಗೆಸ್ಟ್ ಜಿಪ್ ಲೈನ್ ಅಂತ ಹೇಳ್ತಾರೆ. ತುಂಬ ದೂರ ಇದೆ, ಅರೌಂಡ್ ಒಂದು three hundred four hundred meter ಇರ್ಬೋದು ಅಂತ ಅನಿಸುತ್ತೆ ನೋಡೋವಾಗ. ಈ ಕಡೆ ನೋಡಿ, ಇಲ್ಲಿ ಪಾರ್ಕಿಂಗ್ ಇವತ್ತು ಅಷ್ಟೊಂದು ಕ್ರೌಡ್ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇನ್ನೊಂದು ನೈನ್ ಹಂಡ್ರೆಡ್ ಕಂಡಿ ಬ್ರಿಡ್ಜ್ ಅಂತ ಇದೆ, ಗ್ಲಾಸ್ ಬ್ರಿಡ್ಜ್, ಅಲ್ಲಿ ಸ್ವಲ್ಪ ಕ್ರೌಡ್ ಇತ್ತು. ಸೊ ಹಂಗೆ ನಾವು ಈ ಕಡೆ ಫಸ್ಟ್ ಬಂದ್ವಿ. ಇಲ್ಲಿ ಸ್ವಲ್ಪ ಚೆನ್ನಾಗಿದೆ ನೋಡಿ. ಇಲ್ಲಿ ಸುತ್ತಲೂ ಟೀ ಎಸ್ಟೇಟ್ ಇದೆ. ಈ ಕಡೆ ನೋಡಿ ಎಲ್ಲ ಕಡೆ ನಾವು ಪಾರ್ಕ್ ಮಾಡಿರೋಲ್ಲಿ ಎರಡೇ ಗಾಡಿ ಇದೆ ನೋಡಿ. ಆ ಕಡೆ ಅಲ್ಲೊಂದು ಸ್ವಲ್ಪ ಗಾಡಿಗಳು ಕಾಣಿಸ್ತಾ ಇದೆ ಅಷ್ಟೇ. ಬನ್ನಿ ಹೋಗೋಣ, ಯಾವ ಥರ ಇದೆ ಅಂತ, ಎಕ್ಸ್ಪೀರಿಯನ್ಸ್ ಯಾವ ಥರ ಆಗುತ್ತೆ ಅಂತ ನೋಡೋಣ.
ಇಲ್ಲಿ ಬರೀ ಜಿಪ್ ಲೈನ್ ಮಾತ್ರ ಅಲ್ಲ, ಸ್ಕೈ ಸೈಕಲ್, ಆಮೇಲೆ ಈ ಥರ ಜೇಂಟ್ ಸ್ವಿಂಗು, ಆಮೇಲೆ ಆ ಕಡೆ ಸ್ವಲ್ಪ ನಿಮಗೆ ಬೇರೆ ಥರ ಆ್ಯಕ್ಟಿವಿಟೀಸ್ ಕೂಡ ಇತ್ತು. ಬಟ್ ನಾವು ಆ ಸೈಡ್ ಹೋಗಿಲ್ಲ, ನಾವು ಈ ಕಡೆ ಜಿಪ್ ಲೈನ್ ಹತ್ರನೇ ಬಂದ್ವಿ. ಪಾರ್ಕಿಂಗ್ ಸ್ಪೇಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಅಂತೂ ಜನ ಜಾಸ್ತಿ ಯಾರೂ ಇರಲಿಲ್ಲ, ಸೊ ಅದೊಂದು ಖುಷಿ. Because ಸ್ವಲ್ಪ ಒಳಗಡೆ ಇದೆ, ನಿಮಗೆ ಸಿಟಿಯಿಂದ ಸ್ವಲ್ಪ ಜಾಸ್ತಿನೇ ದೂರ ಅಂತಲೇ ಹೇಳ್ಬೋದು. ಬಟ್ ನಿಮಗೆ ನೀವು ಗ್ಲಾಸ್ ಬ್ರಿಡ್ಜ್ ನೋಡೋದಕ್ಕೆ ಹೋಗ್ತೀರಾ ಅಂತಂದ್ರೆ ಅದು ತುಂಬ ಹತ್ತಿರ ಆಗುತ್ತೆ, ಓಕೆನಾ? ಸೊ ಆ ಥರ. ಆ್ಯಂಡ್ ಜನ ಇದ್ದರು, ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಬಟ್ ನಿಮಗೆ ತುಂಬಾ ಕ್ರೌಡೆಡ್ ಅಂತ ಏನೂ ಅನ್ಸೋದಿಲ್ಲ. ಒಂದು ಸೈಡಲ್ಲಿ ಸ್ವಲ್ಪ ಜನ ಇದ್ದಾರೆ ಅಷ್ಟೇ, ಪರವಾಗಿಲ್ಲ, ಅಷ್ಟೊಂದು ಇದ್ರೆಲ್ಲ ಮ್ಯಾನೇಜ್ ಮಾಡ್ಬೋದು. ನಮಗೂ ಸ್ವಲ್ಪ ಕಂಫರ್ಟೇಬಲ್ ಆಗಿರುತ್ತೆ. ಸಿಕ್ಕಾಪಟ್ಟೆ ಕ್ಯೂ ಎಲ್ಲ ಇದ್ಬಿಟ್ರೆ ಅಲ್ಲೇ ಟೈಮ್ ಹೋಗ್ಬಿಡುತ್ತೆ ನೋಡಿ. ಸೊ ಹಂಗಾಗಿ ನಮ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಎಲ್ಲ ಪ್ಲೇಸನ್ನು ಕವರ್ ಮಾಡಬೇಕು ಅಂತ ಅಂದ್ಕೊಂಡು ಬರ್ತಿದ್ವಿ ಅಲ್ವಾ, ಸೊ ಅಷ್ಟರಲ್ಲಿ ನಮ್ಗೆ ಆಗೋದಿಲ್ಲ ಅನ್ನೋದು ನಾವು ಒಂದು ಮೇಯ್ನಾಗಿ ನೋಡೋದು.
ಸೊ ಎಸ್, ಇವಾಗ ನೋಡಿ ಇಲ್ಲಿ ಜಿಪ್ ಲೈನ್ ಟ್ರೈ ಮಾಡೋಣ ಅಂತ ನನ್ನ ಹಸ್ಬೆಂಡ್ ಹೋಗಿದ್ದಾರೆ. ಸೊ ಇಲ್ಲಿ ಟೋಕನ್ ಏನೋ ಕೊಡ್ತಾರೆ, ಪರ್ ಪರ್ಸನ್ ಫೈವ್ ಹಂಡ್ರೆಡ್ ಒಂದು ಜಿಪ್ ಲೈನ್ ಒಂದ್ಸರಿ ಹೋಗೋದಕ್ಕೆ ಆ್ಯಂಡ್ ಬರೋದಕ್ಕೆ. ಟೂ ವೇಸ್ ಇದೆ ಇದು. ನಾವು ಸುಮಾರು ಕಡೆ ಬೇರೆ ಕಡೆ ನೋಡಿದ್ವಿ ವಯನಾಡಲ್ಲೇ, ಬಟ್ ಅಲ್ಲೆಲ್ಲ ಒನ್ ವೇ ಇತ್ತು. ಆಮೇಲೆ ಏನೋ ಆಟೋದಲ್ಲೋ ಏನೋ ಕರ್ಕೊಂಡು ಬಂದು ಬಿಡೋ ಥರ. ಸೊ ಇಲ್ಲಿ ಟೂ ವೇಸ್ ಇತ್ತು. ಸೊ ನನ್ನ ಹಸ್ಬೆಂಡ್ ಕೂಡ ಟ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ಗೋಪುರದಲ್ಲೆಲ್ಲ ವೀಡಿಯೋ ಮಾಡಿದ್ರೆ, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಚೆನ್ನಾಗಿತ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ ಬಂದು. ನನ್ನ ಹಸ್ಬೆಂಡ್ ಏನೇ ಹೇಳ್ತಾರೆ, ಚೆನ್ನಾಗಿತ್ತು ಅಂತ ಹೇಳಿದ್ರು. ಬಟ್ ನಾನು ಟ್ರೈ ಮಾಡಿರಲ್ಲ, because ನನ್ನ ಪಾಪು ಕೂಡ ಇದ್ಲು ಆ್ಯಂಡ್ ನಂಗೆ ಸ್ವಲ್ಪ ಭಯ ಕೂಡ. ಅದ್ರ ಜೊತೆಗೆ ನಾನು ಹಾಕ್ಕೊಂಡಿರೋ ಡ್ರೆಸ್ ಕೂಡ ಜಿಪ್ಲೈನಲ್ಲಿ ಹೋಗೋದಕ್ಕೆ ಅಷ್ಟು ಕಂಫರ್ಟೇಬಲ್ ಆಗಿರಲಿಲ್ಲ. ಸೊ ಹಾಗಾಗಿ ನಾನೇನು ಟ್ರೈ ಮಾಡಿಲ್ಲ. ನೋಡೋಣ, ಮುಂದೆ ಯಾವತ್ತಾದರೂ ಟ್ರೈ ಮಾಡಿದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ, ಸರಿನಾ? ಇವಾಗ ಹಸ್ಬೆಂಡ್ ಟ್ರೈ ಮಾಡ್ತಾ ಇದ್ದಾರೆ. ಈ ಥರ ಒಂದು ಸ್ವಲ್ಪ ಎತ್ತರದ ಸ್ಪೇಸಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಆ್ಯಂಡ್ ಆ ಕಡೆ ಏನು ಕಾಣಿಸ್ತಾ ಇದೆ ಅದು ಬಂದ್ಬಿಟ್ಟು ಸೈ ಸ್ಕೈ ಸೈಕಲ್ ಅಂತ. ಸೊ ಅದು ಒಂಥರ ಸೈಕಲ್ ಥರ ಇದೆ. Around eighty K maximum eighty K G ಇರುವಂಥ ಪರ್ಸನ್ಸ್ಗೆ ಅದರಲ್ಲಿ ಟ್ರೈ ಮಾಡ್ಬೋದು ಅಂತ ಇತ್ತು. ಬಟ್ ಅದನ್ನು ಏನು ಅಷ್ಟೊಂದು ಚೆನ್ನಾಗಂತ ನಮ್ಗೆ ಅನ್ನಿಸ್ತಿಲ್ಲ, ಬಟ್ ಟ್ರೈ ಮಾಡ್ಬೋದು ನಿಮ್ಗೆ ಇಂಟ್ರೆಸ್ಟ್ ಇದೆ. ಜಿಪ್ಲೈನ್ ವೆಯ್ಟ್ ಎಲ್ಲ ಅದು ಮ್ಯಾಕ್ಸಿಮಮ್ ಅಂದರೆ ಒನ್ ಟೆನ್ ಕೆ ಜಿ ಏನೋ ಹೇಳಿದ್ರು ಅಂತ ಅನಿಸುತ್ತೆ. ಸೊ ಆರಾಮ್ಸೆ ಎಲ್ಲರೂ ಟ್ರೈ ಮಾಡ್ಬೋದು ಇದೆಲ್ಲ ಬಂದು. ಸೊ ನೋಡಿ, ಇವಾಗ ಈ ಥರ ಫುಲ್ಲು ಎಲ್ಲ ಸೆಟ್ ಮಾಡಿಬಿಟ್ಟು ಅವರನ್ನೇ ಎಲ್ಲ ರೆಡಿ ಮಾಡಿ ಕಳಿಸ್ತಾರೆ. ಆ್ಯಂಡ್ ಇಲ್ಲಿ ಒಂದಿನ ಒಂದೇನೆಂದರೆ, ನಿಮಗೆ ಬೇಕು ಅಂತಂದರೆ ನೀವು ಎಕ್ಸ್ಟ್ರಾ ಪಾ ತ್ರೀ ಹಂಡ್ರೆಡ್ ರುಪೀಸು ಏನೋ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ಗೋಪ್ರೋ ಫೆಸಿಲಿಟಿ, ಅವರೇನೆ ಗೋಪ್ರೋ ಎಲ್ಲ ಕೊಡ್ತಾರೆ ನಿಮಗೆ ವೀಡಿಯೋ ಮಾಡ್ಸೋದು ಮಾಡೋಕ್ಕೆ ಮಾಡ್ಕೊಳ್ಳೋದಕ್ಕೆ. ಸೊ ಅದು ಒಂದು ಆಪ್ಷನ್ ಇತ್ತು. ಆ್ಯಂಡ್ ಅವರೇ ಟ್ರಾನ್ಸ್ಫರ್ ಎಲ್ಲ ಮಾಡಿಬಿಟ್ಟು ಕೊಡ್ತಾರೆ. ಆ್ಯಂಡ್ ಇವಾಗ ಹಸ್ಬೆಂಡ್ ನೋಡಿ ಜಿಪ್ ಲೈನಲ್ಲಿ ಹೋಗ್ತಾ ಇದ್ದಾರೆ ನೋಡಿ.
ಬ್ರೋ.
ಆಲ್ಮೋಸ್ಟ್ ನಾವು ಸಿಟಿಯಿಂದ ಒನ್ ಆ್ಯಂಡ್ ಹಾಫ್ ಅವರ್ ಬಂದಿದ್ದೀವಿ ಈ ಕಡೆ ನಾವಿದ್ದಿದ್ದು ರೂಮಿಗಿಂತ. ಬಟ್ ಚೆನ್ನಾಗಿದೆ, ಬಂದಿದ್ದಕ್ಕೂ ಓಕೆ, ಅಷ್ಟು ಬಂದಿದೆ ಓಕೆ. ಎಲ್ಲಾನು ಅಷ್ಟೇ, ಇಲ್ಲಿ ವಯನಾಡಲ್ಲಿ ನಿಮ್ಗೆ ಸಿಟಿಯಿಂದ ಸ್ವಲ್ಪ ದೂರನೇ ಇದೆ ಎಲ್ಲಾನು. ಹ್ಮ್ ಚೆನ್ನಾಗಿದೆ.
ಜಿಪ್ ಲೈನ್ ಎಕ್ಸ್ಪೀರಿಯನ್ಸ್ ಅಂತೂ ಸಕ್ಕತ್ತಾಗಿತ್ತು. ನೀವು ಟ್ರೈ ಮಾಡಿ, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ತುಂಬಾ ಖುಷಿಯಾಗುತ್ತೆ ಜಿಪ್ ಲೈನಲ್ಲಂತೂ. ಟೂ ವೇ ಇದೆ, ಆ ಕಡೆ ಹೋಗೋದು ರಿಟರ್ನ್ ಬರೋದು, ಫುಲ್ ಖುಷಿ ಆಯಿತು. ಬಟ್ ಪ್ರಜ್ಞಾ ಮಿಸ್ ಮಾಡ್ಕೊತಾಳೆ, ಅವಳಿಗೆ ಸ್ವಲ್ಪ ಭಯ ಆಗ್ತಿದೆ ಅಂತೆ, ಅದಕ್ಕೋಸ್ಕರ ಕೂರಲ್ಲ ಅಂದ್ಲು. ಸೂಪರ್ ಆಯ್ತು.
ಚಿನ್ನು ಪೋಂಪಿ ಇವಳು ನೋಡಿ ಇಲ್ಲಿ ಶೂ ಅಲ್ಲಿರೋದೆಲ್ಲ ನೋಡ್ಕೊಂಡು ಕೂತಿದ್ದಾಳೆ. ಹಾಯ್ ಮಾಡು, hi friends, hi, very good ಕಂದ.
ಫ್ರೆಂಡ್ಸ್, ಹಾಗೆಯೇ ಇಲ್ಲೇ ಟೀ ಎಸ್ಟೇಟ್ ಇತ್ತಲ್ವ, ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲೇ ನಾನು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ ಆ್ಯಂಡ್ ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್ ಕೂಡ ಅಷ್ಟೇ. ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಟೀ ಎಸ್ಟೇಟ್ ಫುಲ್ ನೋಡೋದು, ಎಲ್ಲಿ ನೋಡಿದ್ರು ಗ್ರೀನ್ರಿ. ಸೊ ಅದಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲೆಲ್ಲ ಫೋಟೋಸ್ ಎಲ್ಲ ತೊಗೊಂಡು ವಾಪಸ್ ಹೊರಟ್ವಿ ನಾವು. ಸೊ ವಾಪಸ್ ಹೊರಡ್ಬೇಕಾದ್ರೆ ನೋಡಿ ಮಳೆ ಹನಿಯೋದಕ್ಕೆ ಸ್ಟಾರ್ಟ್ ಆಯಿತು, ಮಳೆ ಹನಿತಾ ಇದೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು ವೆದರ್ ಅಂತೂ. ಈ ಥರ ಲೈಟಾಗಿ ಮಳೆ ಬರ್ತಾ ಇರೋವಾಗ ಟ್ರಾವೆಲ್ ಮಾಡೋದಕ್ಕಂತೂ ಸಖತ್ತಾಗಿರುತ್ತೆ. ಹಾಗೆ ನಾವು ವಾಪಸ್ ಹೊರಡ್ಬೇಕಂದ್ರೇ ಒಂದು ಹನ್ನೆರಡು ಗಂಟೆ ಮೇಲಾಗ್ಬಿಟ್ಟಿತ್ತು. ಆ್ಯಂಡ್ ನಮ್ಮ ಇದು ನಾವಿದ್ದಿದ್ದು ಹೋಟೆಲ್ಗಿಂತ ಇದು almost one and half kilometre ನಾವು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ. Because ಇದು ಸ್ವಲ್ಪ ದೂರ ಇತ್ತು. ನಾವು ಸಿಟಿನಲ್ಲಿರಲಿ ಹೋಟೆಲ್ ನಮಗೆ ಸ್ವಲ್ಪ ಕನ್ವೀನಿಯೆಂಟ್ ಆಗಿರುತ್ತೆ ಅಂತಂದ್ಬಿಟ್ಟು ಅಲ್ಲಿ ಬುಕ್ ಮಾಡಿದ್ವಿ. ಆ್ಯಂಡ್ ನಿಮಗೆ ಇನ್ನೂ ಸ್ವಲ್ಪ ನಿಯರೆಸ್ಟ್ ನೀವೇನಾದರೂ ಒಂದು ಪ್ಲೇಸ್ ನೋಡ್ತೀರಾ, ಆ ನೀ ಪ್ಲೇಸಲ್ಲಿ ನಿಯರೆಸ್ಟ್ ಬೇಕು ಅಂತಂದರೆ ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ ಆ್ಯಂಡ್ ಎಲ್ಲ ಬುಕ್ ಆಗಿರುತ್ತೆ, ಸ್ವಲ್ಪ ನೀವು ಮುಂಚೆನೇ ಬುಕ್ ಮಾಡಬೇಕು. ಸೊ ಹಾಗಾಗಿ ನಾವು ಸ್ವಲ್ಪ ಸಿಟಿನಲ್ಲೇ ಬುಕ್ ಮಾಡಿದ್ವಿ. ಆ್ಯಂಡ್ ಇದೊಂದು ಪ್ಲೇಸ್ ಸ್ವಲ್ಪ ನಿಮಗೆ ದೂರ ಅನಿಸುತ್ತೆ, ಬಟ್ ಉಳ್ದಿದ್ದ ಪ್ಲೇಸ್ಗಳೆಲ್ಲನೂ ಹತ್ರ ಹತ್ರನೇ ಇರುತ್ತೆ. ಆ್ಯಂಡ್ ನಾವು ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನೆಲ್ಲ ನಾನು ತಿಳಿಸ್ತೀನಿ ನಿಮಗೆ. ಆ್ಯಂಡ್ ಯಾರಾದರೂ ಬರೋರಿದ್ದರೆ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಡೀಟೇಲ್ ಆಗಿ ಎಲ್ಲನೂ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನಾವು ಹೋಗ್ತಾ ಇದ್ದೀವಿ, ಇನ್ನು ಎಲ್ಲಾದರೂ ಒಂದು ಕಡೆ ಊಟ ಮಾಡಬೇಕು.
ಫ್ರೆಂಡ್ಸ್, ಇವಾಗ ಪಾಪುಗೆ ಊಟ ಮಾಡಿಸೋದಕ್ಕೆ ನಿಲ್ಸಿದೀವಿ. ಇಲ್ಲೇ ಮುಂದೆ ಬಂದಾಗ ಒಂದು ವೆಜ್ ರೆಸ್ಟೋರೆಂಟ್ ಕಾಣಿಸ್ತು, ಸೊ ಅಲ್ಲಿಗೆ ನಾವು ಹೋಗೋಣ ಅಂತ ಅನ್ಕೊಂಡಿದ್ವಿ. ಅದಕ್ಕಿಂತ ಮುಂಚೆ ಪಾಪುಗೆ ಒಂದ್ ಸ್ವಲ್ಪ ಊಟ ಮಾಡಿಸ್ಬೇಕು. ಸೆರ್ಲಾಕ್ ಕೊಡ್ತೀನಿ ಇವತ್ತು ನಾನು ಅವಳಿಗೆ. ಸೊ ಬೆಳಗ್ಗೆ ಇಡ್ಲಿ ಮತ್ತೆ ಮೊಸರು ಕೊಟ್ಟಿದ್ದೆ ಅಲ್ವಾ, ಸೊ ಪರವಾಗಿಲ್ಲ ಇವಾಗ ಸೆರ್ಲಾಕ್ ಕೊಡೋಣ ಅಂತ ಅನ್ಕೊಂಡಿದೀನಿ. ಅಂಡ್ ಅವಳು ಹೋಟೆಲಲ್ಲೆಲ್ಲ ವೈಟ್ ರೈಸ್ ಅದೆಲ್ಲ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದೇ ಇಲ್ಲ, ಹಾಗಾಗಿ ನಾನು ಸೆರ್ಲಾಕ್ ಕೊಡ್ತಾ ಇದ್ದೀನಿ.
ಸಿಕ್ಕಾಪಟ್ಟೆ ಮಳೆ ಬರ್ತಿದೆ.
ಅಂಡ್ ಇವಾಗ ಊಟ ಮಾಡಿಸ್ಬೇಕು. ಮಳೆ ಬೇರೆ ಬರ್ತಾ ಇದೆ, ಇಲ್ಲಿಂದ ಹೆಂಗಾದ್ರೂ ಪಾಸ್ ಮಾಡಿ ಹಿಂದೆ ಕೂತ್ಕೊಂಡು ಕೊಡ್ಬೇಕು ಇವಾಗ ಅವಳಿಗೆ. ಅಂಡ್ ಶೂವನ್ನೇ ನೋಡ್ತಾ ಇದ್ದಾಳೆ. ಸೊ ಹೋಟೆಲ್ ಯಾವುದು ಏನು ಇತ್ತು ಅಂತ ನಾನು ಮತ್ತೆ ತೋರಿಸ್ತೀನಿ ನಾವು ಹೋಗೋವಾಗ, ಓಕೆನಾ? ಒಂದು ಆಪ್ಷನ್ ಸಿಕ್ತು ವೆಜ್ ಹೋಟೆಲ್ಲು, ಹೆಂಗಿದೆ ಏನು ಇತ್ತು ಅಂತ ಗೊತ್ತಿಲ್ಲ. ಇಲ್ಲ ಅಂತಂದ್ರೆ ಅಲ್ಲಿ ಹಿಂದೆಗಡೆ ಒಂದು ಸ್ಯಾಂಡ್ವಿಚ್ ಇದಿತ್ತು, ಅಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ವಿ. ಬಟ್ ಇವಾಗ ಒಂದು ಹೋಟೆಲ್ ಸಿಕ್ತು, ಸೊ ಅಲ್ಲಿ ಹೋಗೋಣ. ಬಿಫೋರ್ that ಪಾಪು ಊಟ ಮಾಡಿಸ್ಬೇಕು.
ಫ್ರೆಂಡ್ಸ್, ಇವಾಗ ಇಲ್ಲೇ ಒಂದು ಹೋಟೆಲ್ ಇದೆ. ಇಲ್ಲಿ ಏನಂದರೆ ಫುಲ್ ಕೇರಳ ಸೈಡ್ ಜಾಸ್ತಿ ಬಂದ ತಕ್ಷಣ ನಿಮ್ಗೆ ಸಿಗೋದೇ ನಾನ್ ವೆಜ್ ಹೋಟೆಲ್ಸು. ಸೊ ಹಾಗಾಗಿ ವೆಜಿಟೇರಿಯನ್ಸ್ಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಮೇಯ್ನಾಗಿ ಫುಡ್ದೇ ಪ್ರಾಬ್ಲಮ್ ಆಗೋದು. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ಒಂದು ಪುಣ್ಯಕ್ಕೆ ಏನೋ ಒಂದು ವೆಜ್ ರೆಸ್ಟೋರೆಂಟ್ ಸಿಕ್ತು, ತುಂಬಾ ಚೆನ್ನಾಗತ್ತೆ. ಅದು ಇತ್ತೀಚೆಗೆ ಸ್ಟಾರ್ಟ್ ಆಗಿದ್ದು ಅಂತ ಹೇಳ್ತಾ ಇದ್ರು, ಗೊತ್ತಿಲ್ಲ ಇನ್ನೂ ಕರೆಕ್ಟಾಗಿ. ಬಟ್ because ಅಲ್ಲಿ ಏನಂದರೆ ತುಂಬ ಮೆನು ಅಲ್ಲಿ ತುಂಬ ಐಟಮ್ಸ್ ಇತ್ತು, ಬಟ್ ಇದ್ದಿದ್ದು ಮಾತ್ರ ಕೆಲವೊಂದಿಷ್ಟು ಮಿನಿಮಮ್ ಐಟಮ್ಸ್ ಅಷ್ಟೇ. ಸೊ ಇನ್ನು ಸ್ಟಾರ್ಟಿಂಗ್ ಅಲ್ವಾ ಅಂತಂದ್ಬಿಟ್ಟು ಅಂತ ಹೇಳ್ತಾ ಇದ್ರು ಅಲ್ಲಿ. ಬಟ್ ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ಆ್ಯಂಡ್ ನೋಡಿ ಹೆಸರೇನು ಅಂತಂದರೆ ನಡುವತ್ ಕಿಚನ್ ಅಂತೇನೋ ಇದೆ. ಸೊ ನೀವು ಗೂಗಲ್ ಮ್ಯಾಪಲ್ಲಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಇಲ್ಲಿ ಬಂದುಬಿಡ್ತೀರಾ. ಸೊ ನಿಮ್ಮ ಹತ್ರ ಲೊಕೇಶನ್ ನೋಡ್ಕೊಳ್ಳಿ. ಆ್ಯಂಡ್ ಟೇಸ್ಟ್ ವೈಸು ತುಂಬಾ ಚೆನ್ನಾಗಿತ್ತು. ನಾವು ಊಟ ತೊಗೊಂಡಿದ್ವಿ. ಎಲ್ ಒಂದೆರಡು ಐಟಮ್ಸ್ ಕೇರಳ ಸ್ಟೈಲಲ್ಲಿ ಕೂಡ ಇತ್ತು, ಅದು ಕೂಡ ಚೆನ್ನಾಗಿತ್ತು. ಎಲ್ಲನೂ ಚೆನ್ನಾಗಿತ್ತು. ಓವರಾಲ್ ಊಟ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಂಡ್ ವೆರೈಟೀಸ್ ಕೂಡ ಇತ್ತು, ಖೀರ್ ಅದು ಇದು ಎಲ್ಲನೂ ಇತ್ತು.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ ಪೂಕೋಟ್ ಲೇಕ್. ಪೂಕೋಟ್ ಲೇಕ್ ಅಂತ ಇತ್ತು ಇಲ್ಲಿ ಒಂದೊಂದು ಕಡೆ, ಪೂಕೋಡೆ lake ಅಂತ ಇದೆ, Pookode lake ಅಂತಾನು ಹೇಳ್ಬೋದು.
Take the next right onto Pookode Lake Road.
ಹೆಂಗೆ ಹೇಳ್ತಾರೆ ಕರೆಕ್ಟಾಗಿ ನಂಗೂ ಗೊತ್ತಿಲ್ಲ. ಆ್ಯಂಡ್ ಊಟ ಅಂತೂ ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ಸೊ ಅದು ಎಲ್ಲ ಡೀಟೇಲ್ಸ್ ನಾನು ಹೇಳಿದ್ದೀನಿ ಅಲ್ವಾ. ಸೊ ನೀವು ಟ್ರೈ ಮಾಡ್ಬೋದು ಯಾರಾದರೂ ವೆಜಿಟೇರಿಯನ್ಸ್ ವೆಜ್ ಮೀಲ್ಸ್ಗೋಸ್ಕರ, ವೆಜ್ ಊಟಕ್ಕೋಸ್ಕರ ಹುಡುಕ್ತಾ ಇದ್ರೆ ಚೆನ್ನಾಗಿದೆ. ಆ ಏರಿಯಾದಲ್ಲಿ ಇರೋದೇ ಅದೊಂದೇ ಅಂತೆ ಅವ್ರು ಹೇಳಿದ್ರು, ವೆಜ್ ಹೋಟೆಲ್ ಇರೋದು ಇದೊಂದೇ ಅಂತ. ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಆಮೇಲೆ ಹೆಂಗೋ ಸ್ವಲ್ಪ ಹೊತ್ತು ವೇಟ್ ಮಾಡಿಬಿಟ್ಟು ಊಟ ಮಾಡಿಕೊಂಡು ಬಂದ್ವಿ. ಚೆನ್ನಾಗಿತ್ತು. ಸ್ವಲ್ಪ ಕೇರಳ style ಕೂಡ ಮಿಕ್ಸ್ ಇತ್ತು ಅದರಲ್ಲಿ ಊಟ.
Continue on Pookode Lake Road for eight hundred meters.
ಪಾಪಕ್ಕೆ ಮಲ್ಕೊಂಡಿದ್ದಾಳೆ, ಸುಮ್ಮನೆ ಸ್ವಲ್ಪ ಮೆತ್ತಗೆ ಮಾತಾಡ್ತಾ ಇದ್ದೀನಿ. ಇವಾಗ ಇನ್ನೇನು ಒಂದು ಟೂ ತ್ರೀ ಕಿಲೋಮೀಟರ್ಸಲ್ಲಿ ಪೂಕೋಡೆ ಲೇಕ್ ಕೂಡ ರೀಚ್ ಆಗ್ತೀವಿ ನಾವು. ಸ್ವಲ್ಪ ಲೈಟಾಗಿ ಮಳೆ ಬೇರೆ ಬರ್ತಾ ಇತ್ತು, ಇವಾಗ ಒಂದು ಚೂರು ಚೂರು ಬರ್ತಾ ಇದೆ ಅಷ್ಟೇ. ಆ್ಯಂಡ್ ವೆದರ್ ತುಂಬ ಬಿಸಿಲಿಲ್ಲದೆ ಇರೋದೇ ಒಂದು ಖುಷಿ. ಇಲ್ಲ ಅಂತಂದ್ರೆ ಬಿಸಿಲಲ್ಲಿ ಎಲ್ಲೂ ಓಡಾಡೋದೇ ಬೇಡ ಅಂತಾನೆ ಅನ್ಸುತ್ತೆ. ಇಲ್ಲೆಲ್ಲ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಲೈಟಾಗಿ ಬರೋದಕ್ಕೆ. ಸೊ ಅದೊಂಥರ ಚೆನ್ನಾಗಿದೆ ಕೂಲಾಗಿ. ಆ್ಯಂಡ್ ಬನ್ನಿ ಹೋಗೋಣ, ಪೂಕೋಡೆ ಲೇಕ್ ಹೆಂಗಿದೆ ಏನು ಅಂತ ನೋಡೋಣ. ಬಟ್ ವಯನಾಡ್ ತುಂಬ ಚೆನ್ನಾಗಿದೆ, ಓವರಾಲ್ ಚೆನ್ನಾಗಿದೆ ಅನ್ಸುತ್ತೆ ನಂಗೆ. ಇವಾಗ ಹೋಗಿರೋ ಅಷ್ಟು ಪ್ಲೇಸ್ ಕೂಡ ತುಂಬ ಇಷ್ಟ ಆಯಿತು. ನೇಚರ್ ಎಲ್ಲ ಇಷ್ಟಪಡೋರಿಗೆಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಅಡ್ವೆಂಚರ್ ಅದು ಕೂಡ ಇರುತ್ತೆ. ನೀವೇನಾದರೂ ಈ ಥರ ಸೈಕ್ಲಿಂಗು ಆ ಥರದ್ದೆಲ್ಲ ಇರುತ್ತೆ ಅಲ್ವಾ, ಏನದು ಸ್ಕೈ ಸೈಸ್ ಸ್ಕೈ ಸೈಕಲ್ಲು ಅಥವಾ ಏನು ಜಿಪ್ ಲೈನ್ ಎಲ್ಲ ಆ ಥರದ್ದೆಲ್ಲ ಇದೆ. ಆಫ್ ರೈಡ್ ಟ್ರೆಕ್ಕಿಂಗ್ ಥರನೂ ಮಾಡ್ತಾರೆ, ಆ ಥರದ್ದೆಲ್ಲ ಇದೆ. ನಿಮ್ಗೆ ಅದೆಲ್ಲ ಇಷ್ಟ ಆಗುತ್ತೆ ಅಂತಂದರೆ ಖಂಡಿತವಾಗ್ಲೂ ಇಲ್ಲಿ ಬರ್ಬೋದು, ಸೂಪರ್ ಆಗಿದೆ. ಎಸ್ಪೆಷಲಿ ಗ್ರೀನರಿ ನೋಡೋದಕ್ಕೆ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಬರ್ಬೋದು, ಸಕ್ಕತ್ತಾಗಿದೆ.
ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನು ನಿಮಗೆ ಟ್ರಾವೆಲ್ ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋ ಡೀಟೇಲ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಪೂಕೋಡೆ ಲೇಕ್ ಯಾವ ಥರ ಇದೆ, ಅಲ್ಲೇನೇನು ಆ್ಯಕ್ಟಿವಿಟೀಸ್ ಇದೆ ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಕೀಪ್ ವಾಚಿಂಗ್. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.